Hassan ವಿಮಾನ ನಿಲ್ದಾಣಕ್ಕೆ ಭೂಸ್ವಾಧೀನವಾಗಿರುವ ಪ್ರದೇಶ ಒತ್ತುವರಿ ತೆರವು ಕಾರ್ಯಾಚರಣೆಗೆ ಗ್ರಾಮಸ್ಥರು ವಿರೋಧ ವ್ಯಕ್ತಪಡಿಸಬಹುದೆಂಬ ಹಿನ್ನೆಲೆಯಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ನಲ್ಲಿ ತೆರವು ಕಾರ್ಯಾಚರಣೆ ಪ್ರಾರಂಭವಾಯಿತು. 200ಕ್ಕೂ ಹೆಚ್ಚು ಪೊಲೀಸರ ಬಿಗಿ ಬಂದೋಬಸ್ತ್ನಲ್ಲಿ ಒತ್ತುವರಿ ತೆರವು ಮಾಡಿ ಕಾಂಪೌಂಡ್ ನಿರ್ಮಾಣಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಭುವನಹಳ್ಳಿ ಸರ್ವೆ ನಂಬರ್ 44ರಲ್ಲಿ ಒತ್ತುವರಿ ತೆರವುಗೊಳಿಸಿ ಕಾಂಪೌಂಡ್ ನಿರ್ಮಾಣ ಸಂಬಂಧ ಈ ಹಿಂದೆ ಸೂಕ್ತ ಪರಿಹಾರ ನೀಡುವಂತೆ ಒತ್ತಾಯಿಸಿ ತೆರವು ಕಾರ್ಯಾಚರಣೆಗೆ ಅಡ್ಡಿಪಡಿಸಿದ್ದ ಹಿನ್ನೆಲೆಯಲ್ಲಿ ಈ ವೇಳೆ ಮಧ್ಯಪ್ರವೇಶಿಸಿ ಜಂಟಿ ಸರ್ವೆ ನಡೆಸುವಂತೆ ಜಿಲ್ಲಾಧಿಕಾರಿಗಳಿಗೆ ಶಾಸಕ HP Swaroop Prakash ಸೂಚಿಸಿದರು. ಇಂದು ಜಂಟಿ ಸರ್ವೆ ನಡೆಸಿ ತೆರವು ಕಾರ್ಯಾಚರಣೆಗೆ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಅವರು ಸೂಚಿಸಿದರು. ಹಾಗಾಗಿ ಸ್ಥಳದಲ್ಲೇ ಮೊಕ್ಕಾಂ ಹೂಡಿರುವ SP Mohammed Sujeta, AC Maruti, tahsildar Shweta ಮತ್ತಿತರರು ಶಾಂತಿ ಸುವ್ಯವಸ್ಥೆ ಕೈಗೊಂಡರು.
ಮೇಲೆ ದೌರ್ಜನ್ಯ ಮಾಡ್ತಿರುವ ಅಧಿಕಾರಿಗಳಿಗೆ ಧಿಕ್ಕಾರ. ರಸ್ತೆ ಆಗುವವರೆಗೆ ಏರ್ಪೋರ್ಟ್ ಕೆಲಸ ಮಾಡಲು ಬಿಡುವುದಿಲ್ಲ. ಉದ್ಯೋಗ ಕೊಡಲೇಬೇಕು. ಭೂಮಿ ಕಳೆದುಕೊಂಡ ಪ್ರತಿಯೊಬ್ಬ ಕುಟುಂಬಕ್ಕೂ ಉದ್ಯೋಗ ಕೊಡಲೇಬೇಕು.
ಇವತ್ತು ಹಾಸನದ ವಿಮಾನ ನಿಲ್ದಾಣಕ್ಕೆ ಸಂಬಂಧಪಟ್ಟಂತೆ ಇಲ್ಲಿಯ ಬೂನಹಳ್ಳಿ ಮತ್ತೆ ಸುತ್ತಮುತ್ತ ಗ್ರಾಮ, ಅದು ಲಕ್ಷ್ಮೀ ಸಾಗರ ಇರಲಿ ಅಥವಾ ದ್ಯಾವಲಾಪುರ ಇರಲಿ, ತಂಡೇಕೆರೆ ಇರಲಿ, ಎಲ್ಲ ಗ್ರಾಮದ ತಂಡಿಹಳ್ಳಿಯ ಗ್ರಾಮದ ನೂರಾರು ಜನ ರೈತರು ತಮ್ಮ ಕೃಷಿಯೋಗ್ಯ ಭೂಮಿಯನ್ನ ಈ ಏರ್ಪೋರ್ಟಿಗೋಸ್ಕರ ಕಳ್ಕೊಂಡಿದ್ದಾರೆ. KDB ಅವರು ಈ ಭೂಮಿಯನ್ನ ಅಕ್ವೈರ್ ಮಾಡ್ಕೊಂಡು 1997ನೇ ಇಸ್ವಿಯಲ್ಲಿ ಅವತ್ತು ಕೈಗೆ ಖರ್ಚಿಕಾಗುವಂತ ರೀತಿಯಲ್ಲಿ ಬಿಡುಗಾಸನ್ನ ಕೊಟ್ಟು ಈ ಭೂಮಿ ನಮ್ದು ಅಂತ ಇವತ್ತು ಹೇಳ್ತಾ ಇದ್ದಾರೆ. ಆ ಭೂಮಿಯನ್ನ ಕೊಟ್ಟಾಗ ರೈತರ ಜೊತೆಗೆ ಸರ್ಕಾರದ ಜೊತೆಗೆ ಒಂದು ಒಡಂಬಡಿಕೆ ನಡೆದಿತ್ತು, ಒಂದು ಒಪ್ಪಂದ ನಡೆದಿತ್ತು. ಏನಂತ ಹೇಳಿದ್ರೆ, ಒಂದು ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಗಳಿಗೆ ಏರ್ಪೋರ್ಟ್ ನ ಸುತ್ತ ಒಂದು ರಸ್ತೆಯನ್ನ ನಿರ್ಮಾಣ ಮಾಡ್ಕೊಡ್ತೀವಿ, ನಾವೇನೆ ಏರ್ಪೋರ್ಟ್ ಅಥಾರಿಟಿ ಮತ್ತು KIDB ಜಿಲ್ಲಾಡಳಿತ ನಾವೇ ಜವಾಬ್ದಾರಿ ತಗೊಂಡು ರಸ್ತೆಯನ್ನ ನಿರ್ಮಾಣ ಮಾಡ್ಕೊಡ್ತೀವಿ ಅಂತ. ಅದು ಇದುವರೆಗೂ ಕೂಡ ರಸ್ತೆ ನಿರ್ಮಾಣದ ಬಗ್ಗೆ ಅವ್ರು ಯಾವ ಮಾತನ್ನು ಮಾತಾಡ್ತಾ ಇಲ್ಲ. ಎರಡನೇದು, ಭೂಮಿ ಕಳ್ಕೊಂಡಿರ್ತಕ್ಕಂಥ ಪ್ರತಿಯೊಂದು ಕುಟುಂಬಕ್ಕೆ ಒಂದು ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು, ಅದ್ರ ಬಗ್ಗೆನೂ ಮಾತಾಡ್ತಿಲ್ಲ. ಅದಷ್ಟು ಮಾತ್ರ ಅಲ್ಲ, ಲಕ್ಷ್ಮೀ ಸಾಗರದ ಗ್ರಾಮ ಸೇರಿದಂತೆ ಇನ್ನೂ ಹಲವು ಗ್ರಾಮಗಳಲ್ಲಿ ರೈತರು ಭೂಮಿಯನ್ನ ಏನ್ ಕಳ್ಕೊಂಡಿದ್ದಾರೆ ಅವರಿಗೆ ಪರಿಹಾರವನ್ನೇ ಕೊಟ್ಟಿಲ್ಲ, ಭೂಮಿಯನ್ನೇ ಸರಿಯಾಗಿ ನೋಟಿಫೈ ಮಾಡಿಲ್ಲ. ಆ ಭೂಮಿ ನಮ್ದು, ಅಲ್ಲಿ ಕೆಲಸ ಮಾಡ್ತೀವಿ, ಕಾಂಪೌಂಡ್ ಹಾಕ್ತೀವಿ ಅಂತ ಬರ್ತಾ ಇದಾರೆ. ಈ ದೌರ್ಜನ್ಯವನ್ನ ರೈತರು ಸಹಿಸ್ಕೊಳ್ಳೋದಕ್ಕೆ ತಯಾರಿಲ್ಲ. ನಾವು ಇವತ್ತು ಕೇಳ್ತಾ ಇದೀವಿ, ಈ ನೀವು ಒಪ್ಪಂದ ಮಾಡ್ಕೊಂಡಿರ್ತಕ್ಕಂಥ ಈ ಎಲ್ಲ ಬೇಡಿಕೆಗಳನ್ನ ಈಡೇರಿಸಿ ರೈತರಿಗೆ ಸರಿಯಾಗಿ ಪರ್ಯಾಯವಾಗಿರ್ತಕ್ಕಂಥ ಪರಿಹಾರವನ್ನ ಕೊಟ್ಟು ಪರ್ಯಾಯ ರಸ್ತೆಯನ್ನ ಕಲ್ಪಿಸಿ ಕುಟುಂಬಕ್ಕೆ ಒಂದರಂತೆ ಉದ್ಯೋಗವನ್ನ ಕೊಟ್ಟ ಮೇಲೆ ನೀವು ಈ ಏರ್ಪೋರ್ಟಿನ ಕೆಲಸವನ್ನ ಮಾಡೋದಕ್ಕೆ ನಾವು ಅವಕಾಶ ಮಾಡ್ಕೊಡ್ತೀವಿ. ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ನಾವು ಅವಕಾಶವನ್ನು ಮಾಡ್ಕೊಡಲ್ಲ. ಸುತ್ತಮುತ್ತ ಎಲ್ಲ ರೈತರು ಒಗ್ಗಟ್ಟಾಗಿದ್ದಾರೆ, ನಾವು ಪ್ರತಿಭಟನೆಗೆ ಇಳಿದಿದ್ದೀವಿ. ಅದನ್ನು ಮೀರಿ ಜಿಲ್ಲಾಡಳಿತ ಏನಾದ್ರೂ ನಮ್ಮ ಮೇಲೆ ದೌರ್ಜನ್ಯ ಮಾಡೋದಕ್ಕೆ ನಿಂತ್ರೆ ಅದರ ಪರಿಣಾಮವನ್ನ ಜಿಲ್ಲಾಡಳಿತ ಎದುರಿಸಬೇಕಾಗುತ್ತೆ ಅನ್ನುವ ಎಚ್ಚರಿಕೆಯನ್ನ ಈ ಮೂಲಕ ನಾನು ಕೊಡೋದಕ್ಕೆ ಬಯಸ್ತಾ ಇದ್ದೀನಿ.
ಮೇಲೆ ದೌರ್ಜನ್ಯ ಮಾಡ್ತಿರುವ ಅಧಿಕಾರಿಗಳಿಗೆ ಧಿಕ್ಕಾರ. ರಸ್ತೆ ಆಗುವವರೆಗೆ ಏರ್ಪೋರ್ಟ್ ಕೆಲಸ ಮಾಡಲು ಬಿಡುವುದಿಲ್ಲ.
ಲಕ್ಷ್ಮೀಸಾಗರ ಗ್ರಾಮದಿಂದ ಮಾತಾಡ್ತಾ ಇರೋದು.
ಭೂಮಿಯನ್ನು
ನಮ್ಗೆ ತಲಾ 26 ಕುಟುಂಬಕ್ಕೆ 26 26 ಗುಂಟೆ ಜಮೀನು 97ರಲ್ಲಿ ನಮ್ಗೆ ಅಲರ್ಟ್ ಮಾಡಿದ್ರು.
ಕೂಡ ನಾವು ಕೊಡ್ತೀವಿ.
ಅದನ್ನ KDB ಅವರು ನಮ್ಗೆ 97ರಲ್ಲಿ ಅಕ್ವೈರ್ ಮಾಡ್ಕೊಂಡು ಅದನ್ನ
ಯಾರು ಮಾತಾಡ್ತಾರೆ? ಒಂದ್ಸರಿ ಇಡೀ ಏರ್ಪೋರ್ಟ್ ಕಂಪ್ಲೀಟ್ ಆಗಿ ಆಡಳಿತರು ಮಾಡಿದ್ರೆ ರೈತರು ಯಾರು ಕೇಳ್ತಕ್ಕಂಥ ಪರಿಸ್ಥಿತಿ ಇರಲ್ಲ.
ಅರ್ಧ ಅರ್ಧ ಜಾಗಕ್ಕೆ ಪರಿಹಾರ ಅವಾಗ್ಲೇನೆ ಕೊಟ್ಟಿದ್ರು. ಆದ್ರೆ ಇವಾಗ ಅದಕ್ಕೆ ನಾವು ನಮ್ ಜಮೀನ ಬಿಡಿ ಅಂತ ಹೇಳಿ ಕೇಳಕ್ ಹೋದ್ರೆ ಅವರು ಇಲ್ಲ, ನಾವು ಪೂರ್ತಿ ಅಮೌಂಟ್ ಅದು ಸೆಟ್ಲ್ ಮಾಡಿದೀವಿ, ಅದೇನ್ರು ಸರ್ಕಾರಿ ಲ್ಯಾಂಡ್ ಅಂತ ಹೇಳಿ ನಮ್ಗೆ ಬೆದರಿಕೆ, ಲಾಸ್ಟ್ ಟೈಮ್ ಬೆದರಿಕೆ ಹಾಕಿದ್ರು.
ನಾವು ಎಲ್ಲ ಬೇಡಿಕೆಗಳನ್ನ ಮೊದಲು ಈಡೇರಿಸಿ ಆಮೇಲೆ ನೀವು ಏರ್ಪೋರ್ಟ್ ಮಾಡ್ಕೊಳ್ಳಿ. ಅಭಿವೃದ್ಧಿಗೆ ಅಥವಾ ಏರ್ಪೋರ್ಟ್ ಆಗಲಿಕ್ಕೆ ರೈತರು ಯಾವುದೇ ಕಾರಣಕ್ಕೂ ವಿರೋಧ ಇಲ್ಲ.
ಅದಕ್ಕೂ ನಾವು ನಮ್ ಜಾಗದಲ್ಲಿ ಕೆಲಸ ಮಾಡ್ಲಿಕ್ಕೆ ಬಿಡ್ದಂಗೆ ನಾವು ಅದನ್ನ ನಾವು ಉಳುಮೆ ಮಾಡ್ಕೊಂಡು, ರಾಗಿ ಹಾಕೊಂಡು, ಜೋಳ ಹಾಕೊಂಡು ಎಲ್ಲ ಕೆಲಸ ಮಾಡ್ಕೊಂಡು ಬಂದಿದೀವಿ ಇದುವರೆಗೂ.
ರೈತರ ಬೇಡಿಕೆಗಳು ಏನಿರುತ್ತೆ, ರೈತರಿಗೆ ಯಾವುದೇ ಅನುಕೂಲ ಇರುತ್ತೆ, ನಾವು ಎಲ್ಲವನ್ನು ಕೇಳ್ಕೊಂಡು ಏರ್ಪೋರ್ಟ್ ಆಗೋದಕ್ಕೆ ಅವಕಾಶವನ್ನು ಮಾಡ್ಕೊಡೋಣ ಅಂತೇಳಿ 100% ಎಲ್ಲ ಗ್ರಾಮದ ರೈತರು ಒಗ್ಗಟ್ಟಾಗಿ ಇವತ್ತು
ಇವಾಗ ನಮಗೆ ಮೊನ್ನೆ DC ಅವರು ಕರ್ದ್ಬಿಟ್ಟು ಮೀಟಿಂಗ್ ಅಲ್ಲಿ ನೀವು ನಿಮ್ ಜಾಗಕ್ಕೆ ಏನು ಏರ್ಪೋರ್ಟಿಗೆ ಸಂಬಂಧಪಟ್ಟಂಗೆ ನಮಗೆ ಕಾಂಪೌಂಡ್ ಹಾಕ್ಲಿಕ್ಕೆ ನೀವು ಅವಕಾಶ ಕೊಡ್ಬೇಕು ಅಂತ ಹೇಳಿ ಕೇಳಿದ್ರು. ಇಲ್ಲ, ಅದು ನಮ್ ಜಾಗ, ನಾವು ಉಳುಮೆ ಮಾಡ್ತಾ ಇರೋ ಜಾಗನ ನೀವು ಅಕ್ವಿಸಿಷನ್ ಮಾಡ್ದಲೆ ನಮ್ಗೆ ಪರಿಹಾರ ಕೊಡ್ದಲೇನೆ ನಾವು ಜಾಗ ಬಿಡಲ್ಲ ಅಂತ ಹೇಳಿದಕ್ಕೆ ಅವರು ಇಲ್ಲ, ಪೊಲೀಸ್ ಪ್ರೊಟೆಕ್ಷನ್ ನ ಕರೆಸ್ಬಿಟ್ಟು ನಿಮ್ ಜಾಗನ ನಾವ್ ಏನಿದೆಯೋ ಒತ್ತುವರಿ ಮಾಡ್ಕೋಬೇಕಾಗುತ್ತೆ, ನೀವು ಈ ತರ ಎಲ್ಲ ಹೇಳಿದ್ರೆ ಅಂತೇಳಿ ನಮ್ಗೆ ಧಮಕಿ ಹಾಕ್ತಾರೆ.
ಒಂದ್ಸಾರಿ ಸರ್ಕಾರ
ಹಾಗಾಗಿ ನಾವು ಎಲ್ರು ಕೂಡ ನಮ್ ಜಾಗದಲ್ಲಿ ಕಾಂಪೌಂಡ್ ಹಾಕಕ್ ಬಿಡ್ದಂಗೆ ನಾವು ಶೆಡ್ ಹಾಕೊಂಡು ಇವತ್ತಿಂದ ಹೋರಾಟನ ಸ್ಟಾರ್ಟ್ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ.
ಅವರು ಪಕ್ಕ ಫೋನ್ ಮಾಡಿ ಯಾರ್ಯಾರಿಗೆ ಜಮೀನಿದೆ, ಯಾರ ಹೆಸರಲ್ಲಿ ಜಾಗದಲ್ಲಿದ್ದಾರೆ ಅನ್ನೋದನ್ನ ಅವರು ಸರ್ವೆ ಮಾಡ್ತಾರೆ.
ಅದಕ್ಕೆ ನಿಮ್ ಸಪೋರ್ಟ್ ಕೂಡ ನಮಗೆ ತುಂಬಾನೇ ಮುಖ್ಯ ಆಗುತ್ತೆ. ಇದು ನಮ್ ರೈತರಿಗೆ ಎಷ್ಟು ಮಟ್ಟಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಮ್ ಜಾಗಕ್ಕೆ ಪರಿಹಾರನೇ ಕೊಡ್ದಲೆ ಲಾಸ್ಟ್ ಟೈಮ್ ಕೋರ್ಟ್ ಕೂಡ ಆದೇಶ ಮಾಡಿದೆ, ಇವ್ರು KDB ಅವರು ಭೂ ಸ್ವಾಧೀನ ಪಡಿಸ್ಕೊಳಂಗಿಲ್ಲ, ಅವ್ರಿಗೆ ಪರಿಹಾರ ಕೊಡ್ದಲೆ ಅಂತೇಳಿ ಕೋರ್ಟ್ ಆದೇಶನೂ ಕೂಡ ಇವ್ರು ಮೀರ್ದಂತೆ ನಮ್ಗೆ ಎಲ್ಲಾರ್ನು ಕೂಡ ದಬ್ಬಾಳಿಕೆ ಮಾಡ್ಕೊಂಡು ಪೊಲೀಸ್ ಪ್ರೊಟೆಕ್ಷನ್ ಹಾಕೊಂಡು ಇವರು ದೌರ್ಜನ್ಯ ಮಾಡ್ಲಿಕ್ಕೆ ಅಂತ ಬರ್ತಾ ಇದ್ದಾರೆ.
ಇಷ್ಟು ವರ್ಷಗಳ ಕಾಲ ಸರ್ವೆ ಮಾಡದೆ ಗೊತ್ತಿಲ್ಲದೆ ರೈತರು ಆ ಭೂಮಿ ಇರುವಾಗ ಭೂಮಿ ಹೇಳಿಲ್ಲ. ಖಾತೆಯಲ್ಲಿ ಪಾಣಿಯಲ್ಲಿ ಇರುವಾಗ ನಮ್ಮ ಭೂಮಿ ಅಲ್ಲ ಅನ್ನೋದನ್ನ ರೆಡಿ ಮಾಡಿ
ಆದ್ರೆ ರೈತರಿಗೆ ಏನಾದ್ರೂ ಅನ್ಯಾಯ ಆದ್ರೆ ಕೂಡ ನಾವ್ ಯಾರು ಕೂಡ ಬಿಡ್ದಲೇನೆ ನಾವು ಕಾಲ್ನಡಿಗೆ ಜಾಥಾದಲ್ಲಿ ಮಂಗಳೂರ್ ಸಾರಿ ಬೆಂಗಳೂರ್ ತನಕ, Hassan ತನಕ ಎಲ್ಲ ಹೋಗ್ಬೇಕಾಗುತ್ತೆ ಅಂತೇಳಿ ಈ ಮೂಲಕ ಜಿಲ್ಲಾಡಳಿತಕ್ಕೆ ಮತ್ತೆ KDB ಅವ್ರಿಗೆ ಈ ಮೂಲಕ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ ಸರ್ ನಾವು.
ಎಲ್ಲವೂ ಕೂಡ ಬೆಲೆ ಬೆಳೀತಾ ಆ ಪಾಣಿಯಲ್ಲಿ ಈಗ ಸರ್ಕಾರ ಗೌರವ ಯಾರಿಲ್ಲ. ಭೂಮಿ ನೀವು.
ನಾವು ನಿಮ್ಮ ವಾಹಿನಿ ಮುಖಾಂತರ ಕೇಳ್ಕೊಳ್ಳೋದು, ರೈತರಿಗೆ ನಿಮ್ಮ ಮುಖಾಂತರನಾದ್ರೂ ಸರ್ಕಾರ ಎಚ್ಚೆತ್ಕೊಳ್ಕೋಬೇಕು, ಮತ್ತೆ ಸೆಂಟ್ರಲ್ ಕೇಂದ್ರ ಸರ್ಕಾರದವರು ಎಚ್ಚೆತ್ಕೊಂಡು ಅನುಕೂಲ ಮಾಡ್ಕೊಡ್ಬೇಕು ರೈತರಿಗೆ ಅಂತಲೂ ಕೇಳ್ಕೊತಾ ಇದೀವಿ ಸರ್. ಸಭೆ ಮಾಡ್ತಾರೆ, ಮತ್ತೆ ಅವತ್ತು ಏನ್ ಹೇಳ್ತಾರೆ ಸಭೆಗೆ, ಅಲ್ಲಿಂದ ಬರೀ 5 ಜನ ಬನ್ನಿ ಅಂತಾರೆ. ನಾವೀಗ ಮೊನ್ನೆ ಸಭೆ ಆಯ್ತು ಸರ್, 11ನೇ ತಾರೀಕು ಎಷ್ಟು ಈಗ ಆಗಿದೆ, 21ರಲ್ಲಿ ಎಷ್ಟರಲ್ಲಿ ಆಗಿದೆ. ಅವತ್ತು ಕೈ ಮುಗಿದು ವಿನಂತಿ ಮಾಡ್ಕೊಂಡಿವಿ ಸರ್ DC ಅವರಿಗೆ, ಬೇಡ ನಮಗೆ ನೋಡಿ ಮೇಡಮ್ ಕಾಂಪೌಂಡ್ ಹಾಕ್ಬೇಡಿ, ನಾವೆಲ್ಲ ರೈತರಿಗೆ ಅನುಕೂಲ ಮಾಡಿ, ನೀವು ಇರೋದೇ ಅನುಕೂಲ ಮಾಡೋಕೆ, ನಿಮ್ಮನ್ನ ನೆನ್ಕತ್ತೀವಿ ನಾವು ಪ್ಲಸ್ ಸತ್ರು ನಮ್ಮ ಮಕ್ಕಳು ನೆನ್ಕತ್ತಾರೆ. ಇಲ್ಲ ಈ ತರ ಪ್ರತಿಭಟನೆ ಮಾಡಕ್ ಹೋದ್ರೆ ನೋಡಿ ನಾವು ಅಲ್ಲೇ ಜಮೀನು ಇರ್ತಕ್ಕಂಥವ್ನು ನೇಣು ಹಾಕಬೇಕಾಗುತ್ತೆ ಅಂತ DC ಆಫೀಸ್ಗೆ ಬಂದು ನೇಣು ಹಾಕಬೇಕಾಗುತ್ತೆ ಅಂತ ಒಂದು ಆಗ ಹೇಳ್ತಾರೆ, ಯಾರೋ ಡಾಕ್ಯುಮೆಂಟ್ ಇದೆ ಅವರೋ ಕೊಡ್ತೀವಿ ಅಂತಾರೆ. ಆಯ್ತು, ಇರೋನಾರು ಕೊಡಿ, ದುರಸ್ತ್ ಮಾಡಿಸಿ, ಫಸ್ಟ್ ರೋಡ್ ಕೊಡಿ. ನಾವ್ ಹೇಳಿದ್ದು 3 ಪಾಯಿಂಟ್ ಸರ್. ಅಲ್ಲಿ ಹಿಂದೆ ಜಮೀನು ರೈತರಿಗೆ ಒಂದು ಸರ್ಕಾರಿ ನೌಕರಿ ಕೊಡಿ ಫಸ್ಟ್. ಇದು ಕುಂದೂರು ಮಠ, Hassan ಟು ಕುಂದೂರು ಮಠ ರೋಡ್ ಇದೆ, ಅಲ್ಲಿಂದ ಈ ಬೆಂಗಳೂರು ರೋಡ್ ಅವರಿಗೆ ಟಚ್ ಆಗುತ್ತೆ ಇದು, ಅದನ್ನ ಅನುಕೂಲತೆ ಮಾಡ್ಕೊಡಿ ಅಂತ ಕೇಳಿದ್ವಿ. ಮೂರೇ ಮೂರು ಪಾಯಿಂಟ್ ನಾವು ಕೇಳಿರೋದು, ದುರಸ್ತಿ ಒಂದು, ಉದ್ಯೋಗ ಒಂದು, ರಸ್ತೆ ಒಂದು. ಇಷ್ಟನ್ನ ಜಿಲ್ಲಾಡಳಿತ ಮಾಡಲಿ ಇದು ದೌರ್ಜನ್ಯ ಮಾಡ್ಕೊಂತ ಆಗ್ತಾ ಇರೋದು ನಮ್ಗೆ ತುಂಬಾ. ಅದು ಅದರಲ್ಲೂ ಸುತ್ತ ಹಳ್ಳಿಯರಿಗೆ ನಮ್ಮ ಬೂನಹಳ್ಳಿ ಗ್ರಾಮದಲ್ಲಿ ಈ ತರ ಪೊಲೀಸ್ ಬಂದು ಯಾವ ಒಂದು ಇದು ಈ ತರ ನಡೆದಿರಲ್ಲ, ಬಹಳ ಮನಸ್ಸಿಗೆಲ್ಲ ಬೇಜಾರಾಗಿದೆ ನಮ್ಮ ಗ್ರಾಮಸ್ಥರಿಗಿರ್ಬೋದು, ಸುತ್ತಹಳ್ಳಿ ಗ್ರಾಮಸ್ಥ. ಅವತ್ತು ಜಮೀನ್ ಕೊಟ್ಟಿದೀವಿ ಸರ್, ಅವ್ರು ಕೇಳಿದಷ್ಟು ಕೊಟ್ಟಿದ್ವಿ, ಒಂದು ಗೌರವನಾದ್ರೂ ಬೇಕಲ್ಲ ಸರ್ ಜಿಲ್ಲಾಡಳಿತಕ್ಕೆ. ಕೇಳ್ಕೊಂಡಿದ್ವಿ, ಆಮೇಲೆ ಮೀಟಿಂಗ್ ಕರೆದು ಅವ್ರ ರೆಗ್ಯುಲೇಷನ್ ಪಾಸ್ ಮಾಡ್ಕೊಂಡು ಇಲ್ಲೊಂದು ಕಾಪಿ ಕಳಿಸಿದ್ದಾರೆ, ಹೇಳ್ತೀವಿ ಬೇಕಾದ್ರೆ ನಿಮ್ಗೆ, ಅದು ನಮಗೆ ತಕ್ಕೊಡಕ್ ಬರಲ್ಲ.
ಎಲ್ಲರಿಗೆ ಪೊಲೀಸ್ ಇಲಾಖೆಗೆ SP ಅವರಿಗೆ ಹಾಕಿ ಕಾಂಪೌಂಡ್ ಹಾಕಕ್ ಬಂದಿದೆ. ಇಷ್ಟು ದೌರ್ಜನ್ಯ ಮಾಡಿದ್ರೆ ನಾವು ಈಗ ಇಷ್ಟು ಜನ ರೈತರಿದ್ವಿ, ಏನ್ ಮಾಡಕ್ಕಾಗುತ್ತೆ ಸರ್? ನಾವು ಯಾವುದೇ ಗಲಾಟೆ ಘರ್ಷಣೆಗಳಿಲ್ದಂಗೆ ಸರ್ ಶಾಂತಿಯುತವಾಗಿ ಇಲ್ಲೇ ಪ್ರತಿಭಟನೆ ಮಾಡಕ್ಕೆ ಮುಂದೆ ಎಲ್ಲರಿಗೂ ತಿಳಿಸ್ಕೊಂಡು ನಮ್ಮ ರೈತರ ಜಮೀನು ಏನು ಹೋಗಿದೆ ಇಲ್ಲೇ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಬೇಕು ಅಂತ ಮಾಡಿದ್ವಿ.